ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ನಿಮಗೆ ಈ ಥರ ಒಂದು ರೆಡಿ ಲಕ್ಷ್ಮಿ ಐಡಾಲ್ಗೆ ಯಾವ ಥರ ನಾವು ಸ್ಯಾರಿ ಡ್ರೇಪಿಂಗ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾವ ಥರ ಡ್ರೇಪಿಂಗ್ ಮಾಡೋದು ಮತ್ತು ನಾನು ಏನೇನೆಲ್ಲ ಯೂಸ್ ಮಾಡಿ ಡೆಕೋರೇಷನ್ ಮಾಡ್ತೀನಿ, I mean decoration ಅಂದರೆ ಯಾವ್ಯಾವುದೆಲ್ಲ ಒಡವೆ ಹಾಕ್ತೀನಿ ಅಂತೆಲ್ಲ ನಾನು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಕಂಪ್ಲೀಟಾಗಿ ವೀಡಿಯೋ ನೋಡಿ. ನನ್ನ ವೀಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ಈಗ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದಿದೆ. ಸೊ ಇನ್ನು ತ್ರೀ ಫೋರ್ ಡೇಸ್ ಇದೆ. ಸೊ ಎಲ್ಲರೂ ತಲೆ ಕೆಡಿಸ್ಕೊಂಡ್ಬಿಟ್ಟಿರ್ತೀರ ಗೊಂಬೆ ಇರೋರು ಯಾವ ಥರ ಸೀರೆ ಉಡ್ಸೋದು ಅಂತ.
ಮಾಡ್ತಾಯಿದ್ದೀನಿ. ಸೊ ಫಸ್ಟು ಸ್ಯಾರಿನ ಆಫ್ ಆಗಿ ಈ ಥರ ಫೋಲ್ಡ್ ಮಾಡ್ಕೊಬೇಕು ಫುಲ್ ಸ್ಯಾರಿ.
ಸೊ ಅದು ಅವ್ರಿಗೋಸ್ಕರ ಈ ವಿಡಿಯೋ. ಸೊ ಕಂಪ್ಲೀಟಾಗಿ ವಾಚ್ ಮಾಡಿ. Thank you.
ಅದಾದಮೇಲೆ ನಾರ್ಮಲ್ ಟ್ರೇಪ್ ಮಾಡ್ಕೊಬೇಕು ನೆರಿಗೆ. ಸೊ ಒಂದಿಷ್ಟು ಬಿಟ್ಕೊಬೇಕು, ಇನ್ನು ಮಿಕ್ಕಿದೆಲ್ಲ ಈ ಥರ ನಾರ್ಮಲಾಗಿ ನೆರಿಗೆ ಮಾಡ್ಕೊಬೇಕು. ಸೊ ಈಗ ಫಸ್ಟು ಸೊ ಈಗ ನೀಟಾಗಿ ಸ್ವಲ್ಪ ಮಾಡಿಕೊಂಡು ಇಲ್ಲಿ ಒಳಗೆ ಸೇರಿಸ್ಕೊಂಬಿಡ್ಬೇಕು. ಇಲ್ಲಿ ನೆರಿಗೆ ಎಲ್ಲ ಸ್ವಲ್ಪ ನೀಟಾಗಿ ಅಸೆಂಬಲ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ಈಗ ನೆಕ್ಸ್ಟು ಈ ಕಡೆದೇನಿರುತ್ತೆ ಇದನ್ನು ನಾವು ನಾರ್ಮಲ್ ಸೆರಗೆ ಯಾವ ಥರ ಮಾಡ್ಕೋತೀವಿ ಆ ಥರ ಮಾಡ್ಕೊಬೇಕು. ಸೊ ಮಾಡೋಣ. ನೀವು ಡಬಲ್ ಕಲರ್ ಸ್ಯಾರಿ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಜಸ್ಟ್ ಈಗ ಸಿಂಗಲ್ ಕಲರಲ್ಲೇ ಮಾಡ್ತಾ ಇರೋದು. ಸ್ಮೂತ್ ಸ್ಯಾರಿಗಳಾದರೆ ಇಷ್ಟೊಂದು ಚೆನ್ನಾಗಿ ಪ್ಲೀಟ್ಸ್ ಕೂರೋದಿಲ್ಲ. ನಾವು ನಾರ್ಮಲ್ ಸ್ಯಾರಿ ತೊಗೊಂಡ್ರೆ ಪ್ಲೀಟ್ಸ್ ಚೆನ್ನಾಗಿ ಕೂರುತ್ತೆ. ಸೊ ಈಗ ಫಸ್ಟ್ ಇಲ್ಲಿ ಪಿನ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಫುಲ್ ಪಿನ್ ಮಾಡೋಣ, ಫುಲ್ ಪ್ಲೀಟ್ಸ್ ಮಾಡ್ಕೊಂಬಿಡೋಣ.
ಒಂದು ಸ್ವಲ್ಪ ಸ್ವಲ್ಪ ದೂರಕ್ಕೂ ಪಿನ್ಸ್ ಹಾಕ್ಕೊಂಡ್ರೆ ನಮಗೆ ನೆರಿಗೆ ಸರಿ ಕೂರುತ್ತೆ. ಸೊ ಈಗ ನೆಕ್ಸ್ಟು ಈ ಸೀರೆನ ಹಿಂದೆಯಿಂದ ಹಿಂಗೆ ತೊಗೋಬೇಕು ಒಂದು ರೌಂಡು, ಓಕೆನಾ? ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಸ್ವಲ್ಪ ನೀಟಾಗಿ ಈ ಥರ ನೀವು ಅಸೆಂಬಲ್ ಮಾಡ್ಕೊಬೇಕು ಪ್ಲೀಟ್ಸ್ ಥರ. ಸೊ ಚೆನ್ನಾಗಿ ಕಾಣುತ್ತೆ. ಸೊ ಈಗ ಟೈಟಾಗಿ ಪುಲ್ ಮಾಡಿಕೊಂಡು ಪ್ಲೀಟ್ಸ್ನೆಲ್ಲ ಒಂಚೂರು ಸರಿ ಮಾಡ್ಕೊಂಬಿಡೋಣ. ಪ್ಲೀಟ್ಸ್ ಇದ್ದಷ್ಟು ನಮ್ಮ ಸ್ಯಾರಿ ಲುಕ್ ಇರುತ್ತೆ. ಸೊ ಈಗ ಸೊ ಈಗ ನಾನು ಟೈಟ್ ಮಾಡ್ಕೊಂಡಿದ್ದೀನಿ ಆ ಕಡೆ. ಸೊ ಈಗ ಒಂದು ರೌಂಡ್ ತೊಗೊಳ್ಳಿ, ಈ ಪಿನ್ನೆಲ್ಲ ಆಮೇಲೆ ತಕ್ಕೊಬೋದು. ಸೊ ಒಂದು ರೌಂಡ್ ಒಂದು ರೌಂಡ್ ಆದಮೇಲೆ ಇಲ್ಲೇನಿದೆ ಇಲ್ಲಿ ಈ ಥರ ಇನ್ಸರ್ಟ್ ಮಾಡ್ಕೊಬೇಕು. ಈ ಥರ ನೀಟಾಗಿ ಇನ್ಸರ್ಟ್ ಮಾಡಬೇಕು. ಹಿಂಗೆ ಮಾಡಿಕೊಂಡು ಸ್ವಲ್ಪ ಕಾಲೆಲ್ಲ ಹಿಂಗೆ ಎತ್ಕೊಂಡು ಇಲ್ಲಿಂದ ತೊಗೊಂಡಿದ್ದನ್ನ ಹಿಂಗೆ ತೊಗೋತಾ ಇದ್ದೀನಿ. ಹಿಂಗೆ ತೊಗೊಂಡು ಹಿಂಗೆ ಬಂದು ಈ ಕೈ ಎತ್ತಿ ನಾರ್ಮಲಾಗಿ ನಾವು ಯಾವ ಥರ ಸೆರಗು ಹಾಕೋತೀವೋ ಅದೇ ಥರ ಸೆರಗು ಹಾಕ್ಕೊಂಬಿಡೋದಷ್ಟೆ. ಸೊ ಇದೊಂಚೂರು ಸೊ ಇಷ್ಟೇ. ಇಲ್ಲಿಗೆ ಒಂದು ಗುಂಡು ಪಿನ್ ಹಾಕೋಣ. ಈಗ ಬಿಚ್ಚಿಬಿಟ್ಟು ಮತ್ತೆ ಪ್ರಾಪರಾಗಿ ನೀವು ಪ್ಲೀಟ್ಸ್ನ ಮಾಡ್ಕೊಬೋದು. ಸೊ ನಾನೀಗ ಮತ್ತೆ ಬಿಚ್ಚಿಬಿಟ್ಟು ಒಂದು ಪ್ರಾಪರ್ ಪ್ಲೀಟ್ಸ್ ಮಾಡ್ತೀನಿ. ಸೊ ಯಾ ಈಗ ನೀವು ಇಷ್ಟಕ್ಕೆ ನೀಟಾಗಿ ಪ್ಲೀಟ್ಸ್ ಮಾಡ್ಕೊಳ್ಳಿ. ಪ್ಲೀಟ್ಸ್ ಮಾಡ್ಕೊಂಡಾದರೂ ಮಾಡ್ಕೊಬೋದು, ಫಸ್ಟಿಂದ ಮಾಡಿರ್ತೀರಲ್ಲ ಹಾಗೇನಾದರೂ ಇಟ್ಕೊಬೋದು.
ಚೆನ್ನಾಗಿ ಬಂತಾ? ಹ್ಞೂ, ಓಕೆ. ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾನು ಇಲ್ಲಿಗೆ ಪಿನ್ ಮಾ ಸ್ಟೆಪ್ ಇದು ಮಾಡ್ಕೊತೀನಿ, ಗುಂಡು ಪಿನ್ ಹಾಕ್ಕೊತೀನಿ. ಸೊ ನಿಮಗೆ ಯಾವ ಪಿನ್ ಬೇಕು ಆ ಪಿನ್ ಹಾಕ್ಕೊಳ್ಳಿ. ಪಿನ್ ಹಾಕ್ಕೊಬೋದು, ಸ್ಟೇಪ್ಲರ್ ಕೂಡ ಮಾಡ್ಕೊಬೋದು. ಸ್ಟೇಪ್ಲರ್ ಮಾಡೋಕ್ಕಾಗಲ್ಲ, ಈ ಥರ ಪಿನ್ ಮಾಡಿದರೆ it's better. ಓಕೆನಾ? ಸೊ ಈಗ ಇದಿಷ್ಟ ಆಯ್ತಲ್ವಾ? ಸೊ ಈಗ ನಾವು ಸರಿ ಮಾಡ್ಕೊಳ್ಳೋ ಪಾರ್ಟ್ಸ್ನ ಸರಿ ಮಾಡ್ಕೊಂಬಿಡೋಣ. ಸೊ ಈಗ ನಮಗೆ ಲೇಯರ್ಸ್ ಬರಬೇಕು, ಆವಾಗಲೇ ಚೆನ್ನಾಗಿ ಕಾಣೋದು. ಸೊ ಈ ಥರ ಲೇಯರ್ಸ್ ಲೇಯರ್ಸ್ ಮಾಡ್ಕೊಬೇಕಾಗತ್ತೆ. ಈ ಪಿನ್ನೆಲ್ಲ ಬಿಚ್ಕೊಂಬಿಡೋಣ. ಸೊ ಇದೆಲ್ಲ ಹಿಂಗೆ ಲೇಯರ್ ಥರ ಇಲ್ಲಿ ನೋಡಿ, ಈ ಥರ ಮಾಡ್ಕೊಂಡು ಇಲ್ಲಿಗೂ ಒಂದು ಪಿನ್ ಹಾಕ್ತೀನಿ, ಗುಂಡು ಪಿನ್. ಓಕೆನಾ? ಆಯಿತಾ ಇಷ್ಟು. ಈಗ ಇಲ್ಲಿ ಈ ಪಾರ್ಟ್ನು ನಾವು ಟೈಟ್ ಮಾಡ್ಕೊಬೇಕು ಈ ಥರ. ಹಿಂಗಿಲ್ಲಿ ಟೈಟ್ ಮಾಡಿಬಿಟ್ಟು ಇಲ್ಲಿಗೂ ಗುಂಡು ಪಿನ್ಸ್ನ ಹಾಕೋಣ. ಫಸ್ಟ್ ಇಲ್ಲಿ ಸರಿ ಮಾಡ್ಕೊಬೇಕು, ಫುಲ್ ನಮ್ಮ ಸ್ಯಾರಿಲೇ ಕವರಪ್ ಆಗಬೇಕು. ಈಗ ಇಲ್ಲಿ ಕವರ್ ಆಗಿದೆ, ನೀವು ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಸೊ ಹಾಗೆ ಗುಂಡು ಪಿನ್ ಹಾಕ್ಕೊಂಬಿಡೋಣ. ಇಲ್ಲಿಗೆ ಒಂದು ಹಾಕೋಣ, ಮತ್ತು ಇಲ್ಲಿಗೆ ಒಂದು ಹಾಕೋಣ. ಸೊ ಇಷ್ಟೇ, ಎಷ್ಟು ಪ್ರಾಪರಾಗಿ ಕೂತಿದೆ ನೋಡಿ. ಓಕೆನಾ? ಸೊ ಈಗ ನೆಕ್ಸ್ಟ್ ನಾವು ಈ ಪಾರ್ಟ್ನ ಸರಿ ಮಾಡ್ಕೊಬೇಕು. ಸೊ ನನಗಿದು ಇದು ಕಾಣೋದು ಇಷ್ಟ ಇಲ್ಲ. ಸೊ ಸೊ ಇದನ್ನು ಫುಲ್ ಸ್ಪ್ರೆಡ್. ನೀವು ಯಾರ್ಯಾರ ಮನೇಲಿ ಹಬ್ಬ ಮಾಡ್ತೀರಾ, ಗೊಂಬೆ ಕೂರಿಸ್ತೀರಾ, I mean Lakshmi ಕೂರಿಸ್ತೀರಾ, ಕಾಮೆಂಟ್ ಮಾಡಿ. ಸೊ ಈಗ ಲಕ್ಷ್ಮಿ ರೆಡಿ.
ಇನ್ನೂ ನೆರಿಗೆ ಒಂಚೂರು ನೀಟಾಗಿ ಮಾಡಿಕೊಂಡ್ರೆ ಓಕೆ. ಈಗ ನಾವು ಈಗ ನಾವು ಇದಕ್ಕೆ ಜ್ಯುವೆಲ್ಸ್ ಎಲ್ಲ ಹಾಕೋಣ. ನೋಡಿ, ಕೂತಿರೋ ಥರ ಇದೆ. ಸೊ ನೀವು ಇಲ್ಲಿ ಪ್ಲೀಟ್ಸ್ ಕಡಿಮೆ ಮಾಡ್ಕೊಂಡಷ್ಟು ಇಲ್ಲಿ ಉದ್ದ ಬರುತ್ತೆ, ತುಂಬ ಕಮ್ಮಿ ಮಾಡ್ಕೊಂಡ್ರೆ ಇಲ್ಲಿ ಪ್ಲೀಟ್ಸ್ ಕೂರೋದಿಲ್ಲ. ಸೊ ನಂದು ಇದು ಬೇರೆ ರೆಡ್ ಲೇಯರ್ ಇತ್ತಲ್ವ, ಸೊ ಕಮ್ಮಿ ಬಂದಿದೆ. ನೀವು ಇನ್ನೂ ಪ್ಲೀಟ್ಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇದರಲ್ಲೇ ನೀವು ಈ ಥರ ಕವರಪ್ ಮಾಡ್ಕೊಂಬಿಡ್ಬೋದು. ಬ್ಲೌಸ್ ಪೀಸು ಬ್ಲೌಸು ಹಿಂಗೆ ಕವರ್ ಮಾಡ್ಕೊಂಬಿಟ್ರೆ ಆಗೋಯ್ತು, ಬ್ಲೌಸ್ದು ತಲೆನೋವಿರೋದಿಲ್ಲ. ಹಿಂಗೆ ಈ ಥರ ನೀಟಾಗಿ ಹಿಂಗೆ ಮಾಡ್ಕೊಂಬಿಟ್ರೆ ನೋಡಿ, ಬ್ಲೌಸು ಕಾಣಿಸೋದಿಲ್ವಾ, ಸೀರೆನೂ ಬೇರೆದು ಅಂತ ಗೊತ್ತಾಗಲ್ಲ. ನೋಡಿ, ಹಿಂಗೆ ಬ್ಲೌಸ್ ಪೀಸ್ ಬೇಕಾದರೆ ಕವರ್ ಮಾಡ್ಬೋದು, ಪರವಾಗಿಲ್ಲ ಅಂದರೆ ಈ ಥರ ಸೀರೆ ಉಡ್ಸಿರೋದು ಫೈನಲಾಗಿ ಈ ಥರ ಕಾಣುತ್ತೆ. ಸೊ ಈಗ ನಾನು ಜ್ಯುವೆಲ್ಸ್ ಹಾಕ್ತೀನಿ. ಸೊ ಫಸ್ಟು ಜ್ಯುವೆಲರಿ ಹಾಕಿಬಿಡೋಣ. ಫಸ್ಟು ನಾನಿಲ್ಲಿ ಡಾಬ್ ಹಾಕ್ಕೋತಾ ಇದ್ದೀನಿ ಲಕ್ಷ್ಮಿಗೆ. ಸೊ ಸ್ಪೇಸ್ ನೋಡ್ಕೊಂಡು ಹಾಕ್ಕೊಳ್ಳಿ, ಹಿಂದೆ ಸ್ಪೇಸ್ ಕಮ್ಮಿ ಇರುತ್ತೆ ಆ್ಯಕ್ಚುಲಿ. ಉಲ್ಟಾ ಹಾಕೊಂಡ್ಬಿಟ್ಟಿದ್ದೀನಾ, ಅದನ್ನು ಕಟ್ ಮಾಡಿದ್ದೀನಿ. ಜಾಯಿಂಟ್ ಇರುತ್ತೆ, ಕಟ್ ಮಾಡ್ಕೊಳ್ಳಿ. ಒಂದು ಒಂದು ಜಾಯಿಂಟ್ ಇರುತ್ತೆ, ಒಂದು ಒಂದು ಥ್ರೆಡ್ ಕೊಟ್ಟಿರ್ತಾರೆ. ಸೊ ಆ ಜಾಯಿಂಟ್ನ ನೀವು ಕಟ್ ಮಾಡಿದರೆ ಈ ಥರ ಡಾಲ್ ಸಿಗುತ್ತೆ ನಿಮಗೆ. ಸೊ ಯಾ, ಈಗ ಇದನ್ನು ನಾನು ಹಿಂದೆ ನೀಟಾಗಿ ಸೊ ಡಾಬ್ ಹಾಕಿದಾಗ ಈ ಥರ ಕಾಣಿಸುತ್ತೆ. ಸೊ ನಂದು full complete saree gold gold ಇರೋದ್ರಿಂದ ನಿಮ್ಗೆ ಅಷ್ಟು ಎದ್ದು ಕಾಣ್ತಾ ಇಲ್ಲ. ನೀವು ಲೈಟ್ ಕಲರ್ ಯೂಸ್ ಮಾಡಿದಷ್ಟು ಸಕ್ಕತ್ತಾಗಿ ಕಾಣುತ್ತೆ. ಸೊ ನಾನೀಗ ನೆಕ್ಸ್ಟು ಕಾಸಿನ ಸರ ಹಾಕ್ಕೊತಾ ಇದ್ದೀನಿ. ಕಾಸಿನ ಸರ ನಾನೀಗ ಸ್ಟೆಪ್ ಬೈ ಸ್ಟೆಪ್ ಜ್ಯುವೆಲರಿನ ಹಾಕ್ಕೊಂಡು ಹೋಗ್ತೀನಿ. ಹಾರ ಕೂಡ ಹಾಕಿದ್ದೀನಿ. ನೀವು ಯಾವ ಕಲರ್ ಬೇಕಾದರೂ ಹಾಕ್ಕೊಬೋದು. ನಾನು ಪಿಂಕ್ ಹಾಕಿದ್ದೀನಿ. ನಾನು ಹಬ್ಬದ ದಿವಸ ಉಡ್ಸೋ ಸ್ಯಾರಿಗೆ that is matching, so ಅದಕ್ಕೆ ಅದು ಹಾಕಿದ್ದೀನಿ. ಈಗ ನೆಕ್ಸ್ಟು ನನ್ನ ಸ್ಟೋನ್ ಜ್ಯುವೆಲರಿ ಇದೆ, ಇನ್ನೂ ಕೂಡ ನಾನು ಆ್ಯಡ್ ಆನ್ ಮಾಡ್ತೀನಿ. ಸೊ ಇದು ಒಂದು ಚೋಕರ್, ಒಂದು ನೆಕ್ಲೆಸ್ ಮತ್ತು ಒಂದು ಲಾಂಗ್ ಚೈನ್. ಸೊ ಇದನ್ನು ಹಾಕೋತಾ ಇದ್ದೀನಿ. ಸೊ this is necklace, ಇದನ್ನು ಲಾಸ್ಟಲ್ಲಿ ಹಾಕೋಣ. This is choker.
Next step, okay okay next step is this necklace. That is the long. So ನಾನು ಕಾಸಿನ ಸರ ಆದಮೇಲೆ ಇದನ್ನು ಹಾಕ್ಕೊಂಡಿದ್ದೀನಿ. ಸೊ ಇದು ಪಾದಿಕೆ ಇದೆಲ್ಲ ಹಾಕ್ತೀನಿ, ಸೊ ಅದು ಕಾಣಿಸ್ಬೇಕು ನನಗೆ. ಸೊ ಇದನ್ನು ತೆಗ್ದುಬಿಡ್ತೀನಿ. ಸೊ ಇದೆರಡೇ ಸಾಕು. ಸೊ ಈಗ ಫ್ಲವರ್ ಹಾಕ್ಕೊತೀನಿ, ಹೂವು. ಸೊ ನಾನು ಇದು ಜಸ್ಟ್ ಡೆಮೋ ತೋರಿಸ್ತಾ ಇರೋದು ನಿಮಗೆ, ಹಬ್ಬದ ದಿವಸನೂ ಕೂಡ ವೀಡಿಯೋ ಮಾಡ್ತೀನಿ. So stay tuned.